ಸಾಮಾಜಿಕ ಕಳಕಳಿ, ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 255. ಇವತ್ತಿನ ವಿಷಯ ಆಮ್ಆದ್ಮಿ ಪಾರ್ಟಿ. ತಮಗೆಲ್ಲ ಗೊತ್ತಿದೆ, ಕಳೆದ 10 ವರ್ಷಗಳಿಂದ ಆಮ್ಆದ್ಮಿ ಪಾರ್ಟಿ ದೆಹಲಿಯನ್ನು ಆಳ್ತಾ ಇತ್ತು. ಅದು ಸೋತು ಹೋಗಿದೆ. 27 ವರ್ಷಗಳಾದ ಮೇಲೆ BJP ಅಧಿಕಾರಕ್ಕೆ ಬಂದಿದೆ. BJP ಮತ್ತು ಆಮ್ಆದ್ಮಿ ಪಾರ್ಟಿ ನಡುವೆ ಗೆಲುವಿನ ಅಂತರ 2 ಲಕ್ಷ ಮತಗಳು. ಅದನ್ನು ಕಾಂಗ್ರೆಸ್ ತೆಗೆದುಕೊಂಡಿದೆ. ಅಂದರೆ ತಾವೆಲ್ಲ ಅರ್ಥ ಮಾಡ್ಕೋಬೇಕು, ಹಿಂದೆ ಭ್ರಷ್ಟಾಚಾರ ಆಗಿತ್ತು ಅಂಥೇಳಿ ಆಡಿಟರ್ ಜನರಲ್ AG ಅಂತ ಏನು ಹೇಳ್ತೀವಿ ನಾವು, auditor and accountant general Vinod Raj ಅಂಥೇಳಿ ಆ 2G ಸ್ಪೆಕ್ಟ್ರಮ್ನಲ್ಲಿ ಭಾರಿ ಭ್ರಷ್ಟಾಚಾರ ಆಗಿದೆ. ಸುಮಾರು 2 ಕೋಟಿ ಲಕ್ಷ ಭ್ರಷ್ಟಾಚಾರ ಆಗಿದೆ ಅಂಥೇಳಿ ಅವರು ಆಡಿಟನ್ನು ಕೊಟ್ಟಿದ್ದರು, ರಿಪೋರ್ಟನ್ನು ಕೊಟ್ಟಿದ್ದರು. ಅದರ ಮೇಲೆ ಅಣ್ಣಾ ಹಜಾರೆಯವರು ಮತ್ತು ಇತರರು UPA ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ ಆರೋಪ ಹೊರಿಸ್ಬಿಟ್ಟು ಚಳವಳಿ ಮಾಡಿದರು. ಆ ಚಳವಳಿ ಆದಮೇಲೆ ಕೆಲವರಿಗೆಲ್ಲ ಲಾಭ ಆಯಿತು. ಆದರೆ ಅಲ್ಟಿಮೇಟ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅದು ಏನು ಭ್ರಷ್ಟಾಚಾರ ಆಗಿಲ್ಲ, ಅದು ನೋಷನಲ್ ಅಷ್ಟೇ, ಅದು ಕಾಲ್ಪನಿಕ ಅಷ್ಟೇ ಅಂಥೇಳಿ ಅರ್ಜಿ ವಜಾ ಆಯಿತು. ಆದರೆ ಲಾಭ ಆಗಿದ್ದು ಅಣ್ಣಾ ಹಜಾರೆಗೆ. ಇವತ್ತು Z+ security ತೆಗೆದುಕೊಂಡು ಸುಖವಾಗಿದ್ದಾರೆ. BJPಯ ಭ್ರಷ್ಟಾಚಾರದ ಬಗ್ಗೆ ಮಾತೆತ್ತಲ್ಲ. ಕೇಜ್ರಿವಾಲು ಮುಖ್ಯಮಂತ್ರಿ ಆದರು, ಕಿರಣ್ ಬೇಡಿಯವರು ಲೆಫ್ಟಿನೆಂಟ್ ಆಯ್ತದ LG ಆದರು, ಎಲ್ಲಿ ಪಾಂಡಿಚೇರಿಗೆ ಲೆಫ್ಟಿನೆಂಟ್ ಗವರ್ನರ್ ಆದರು. ಆ ವಿನೋದ್ ರಾಜ್ಗೆ, AGಗೆ ಆ ಒಳ್ಳೆಯ ಸ್ಥಾನ ಕೊಟ್ಬಿಟ್ಟು ಅವರಿಗೆ ಪದ್ಮವಿಭೂಷಣ ಕೂಡ ಕೊಟ್ಟರು. ಹೀಗೆ ಎಲ್ಲರೂ ಕೂಡ ಒಂದೊಂದು ಲಾಭವನ್ನು ಪಡ್ಕೊಂಡ್ರೆ ವಿನ ಜನಗಳಿಗೇನು ಉಪಯೋಗ ಆಗಲಿಲ್ಲ. ಆ ದೃಷ್ಟಿನಲ್ಲಿ ಜನಗಳು ಬಹಳ ಬುದ್ಧಿವಂತರಿದ್ದಾರೆ. ಬರೀ ಈ ನೋಷನಲ್ಲು ಸೈಕಾಲಜಿಕಲ್ ಅಂಕಿಅಂಶಗಳಿಂದ ಅವರಿಗೆ ಬಹಳ ದಿವಸ ಫೂಲ್ ಮಾಡಲಿಕ್ಕಾಗಲ್ಲ, ಮೂರ್ಖರನ್ನಾಗಿ ಮಾಡಲಿಕ್ಕೆ ಆಗಲ್ಲ. ಏನೇ ಇದ್ದರೂ ಕೂಡ ನಮ್ಮ ವೋಟರ್ಸ್ಗಳು, ಮತದಾರರು ಜಾಗೃತರಾಗಿದ್ದಾರೆ. ಅಭಿವೃದ್ಧಿ, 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 ಬೇರೆ ಏನಿದೆ ಅವೆಲ್ಲವೂ ಕೂಡ ಉಪಯೋಗಕ್ಕೆ ಬರೋಲ್ಲ ಅಂತಕ್ಕಂಥ ತಿಳುವಳಿಕೆ ರಾಜಕೀಯ ಪಕ್ಷಗಳಿಗೆ ಎಲ್ಲಿಯ ತನಕ ಬರಲ್ವೋ ಈ ಹಾವು ಏಣಿನ ಆಟ ನಡೀತಾ ಇರ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲ್ಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.